ನಮಸ್ತೆ ಸ್ನೇಹಿತರೆ, Peepal ಟಿವಿಗೆ ಸ್ವಾಗತ. 2012ರ ನಂತರ ಮತ್ತೆ ಗುಂಡಿನ ಸದ್ದು ಕೇಳಿದೆ. ವಿಕ್ರಂ ಗೌಡ ಅನ್ನುವಂತಹ ಆದಿವಾಸಿ ಸಮುದಾಯದ ನಕ್ಸಲ್ ನಾಯಕನನ್ನ ನವೆಂಬರ್ 18ರ ಸೋಮವಾರ ರಾತ್ರಿ ಹೆಬ್ರಿಯಾದ ಕಬ್ಬಿನ ನಾಲೆಯ ಪೀತಬೈಲಿನಲ್ಲಿ karnataka ದ ನಕ್ಸಲ್ ನಿಗ್ರಹ ಪಡೆ encounter ಮಾಡಿದೆ. ನಕ್ಸಲ್ ನಾಯಕ ವಿಕ್ರಂ ಗೌಡ ಹತ್ಯೆ, ANFನಿಂದ encounter, 12 ವರ್ಷಗಳ ನಂತರ ಮತ್ತೆ ಗುಂಡಿನ ಸದ್ದು. ವಿಕ್ರಂ ಗೌಡ encounter ಒಳ ಮತ್ತು ಹೊರಗೆ. ಮೋದಿ ಸರ್ಕಾರ ಇನ್ನೆರಡು ವರ್ಷಗಳಲ್ಲಿ ಇಡೀ ದೇಶದಲ್ಲಿ ನಕ್ಸಲರನ್ನ ನಿರ್ನಾಮಗೊಳಿಸುವ ಘೋಷಣೆಯೊಂದಿಗೆ ದೇಶದ ದಟ್ಟಾರಣ್ಯ ಪ್ರದೇಶಗಳಲ್ಲಿ ಆದಿವಾಸಿ ನಿರ್ನಾಮ ಯೋಜನೆಯನ್ನ ಪ್ರಾರಂಭಿಸಿರುವಂತಹ ಈ ಹೊತ್ತಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವಂತಹ karnataka ದಲ್ಲಿ ಆದಿವಾಸಿ ಮಲೆಕುಡಿಯ ಸಮುದಾಯದ ನಕ್ಸಲ್ ನಾಯಕ ವಿಕ್ರಮ್ ಗೌಡ್ಲು ಎಂಬುವಂತಹ ವ್ಯಕ್ತಿಯನ್ನ encounter ಮಾಡಿದೆ. ಗೃಹ ಸಚಿವ ಜಿ ಪರಮೇಶ್ವರ್ ಅವರು encounter ನಂತರ ಹೇಳುವಂತಹ ಸಾಮಾನ್ಯ ಹೇಳಿಕೆಯನ್ನ ನೀಡಿದ್ದಾರೆ. ವಿಕ್ರಂ ಗೌಡ ಬಳಿ ಆಟೋಮೆಟಿಕ್ ಮಿಷಿನ್ ಗನ್ ತರಹದ ವೆಪನ್ಗಳು ಇದ್ವು, ಆ ಪೊಲೀಸರನ್ನೇ ಇವರು ಶೂಟೌಟ್ ಮಾಡುವಂತಹ ಸಾಧ್ಯತೆ ಇತ್ತು ಅಂತ ಮಾತನಾಡಿದ್ದಾರೆ. ವಿಕ್ರಂ ಗೌಡ ಹಲವು ನಕ್ಸಲ್ ಪ್ರಕರಣಗಳಲ್ಲಿ ಪೊಲೀಸರಿಗೆ ಬೇಕಾಗಿದ್ದವನಾಗಿದ್ದು ನಕ್ಸಲ್ ಚಟುವಟಿಕೆಗಳನ್ನ ನಿಗ್ರಹಿಸುವುದಕ್ಕೆ ಆತನನ್ನ encounter ಮಾಡಲಾಗಿದೆ ಅನ್ನೋದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಇದನ್ನ ಹೇಳಿಕೆ ಅನ್ನೋದಕ್ಕಿಂತಲೂ ಸಮರ್ಥನೆ ಅಂತಲೂ ಹೇಳ್ಬೋದು. ಈ ಸಮರ್ಥನೆ ಅನ್ನೋ ಪದವನ್ನ ಯಾಕೆ ಇಲ್ಲಿ ಬಳಸ್ತಾ ಇದ್ದೀವಿ ಅನ್ನೋದನ್ನ ಮುಂದೆ ಹೇಳ್ತೀವಿ, ನಿಮಗೂ ಅರ್ಥ ಆಗತ್ತೆ. ಮತ್ತೆ ಆರಂಭ ಆಯ್ತಾ ನಕ್ಸಲ್ encounter. ಅಧಿಕಾರವನ್ನ ಕೊಟ್ರೆ ಎರಡೇ ಎರಡು ವರ್ಷಗಳಲ್ಲಿ ನಕ್ಸಲಿಸಂ ಅನ್ನ ನಿರ್ನಾಮ ಮಾಡ್ತೇವೆ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು 2024ರ ಮೇ ತಿಂಗಳಲ್ಲಿ ಹೇಳಿದ್ರು. ಪ್ರಧಾನಿ ಮೋದಿ ಅವರು ಜನಪರ ಹೋರಾಟಗಳನ್ನ ಹತ್ತಿಕ್ಕುತ್ತಲೇ ಹೋರಾಟಕ್ಕೆ ಇಳಿಯುವವರನ್ನ ಅರ್ಬನ್ ನಕ್ಸಲ್ಗಳು ಅಂತ ಕರೆದು ಅವರ ಮುಖವಾಡವನ್ನ ಬಯಲು ಮಾಡ್ತೇವೆ ಅನ್ನೋದಾಗಿ ಗುಡುಗಿದ್ರು. ಕಳೆದ 10-15 ವರ್ಷಗಳಿಂದ ನೀವು ನೋಡೋದಾದ್ರೆ karnataka ದಲ್ಲಿ ನಕ್ಸಲ್ ಶಸ್ತ್ರಾಸ್ತ್ರ ಹೋರಾಟ ಏನಿದೆ ಅದು ನಿಂತೇ ಹೋದಂತೆ ಕಾಣುತ್ತೆ. 2023ರ ಮಾರ್ಚ್ನಲ್ಲಿ ದೇಶದಲ್ಲಿ 2010 ಮತ್ತು 2023ರ ನಡುವೆ ನಕ್ಸಲ್ ಹಿಂಸಾಚಾರ 77% ಕಡಿಮೆಯಾಗಿದೆ ಅನ್ನೋದಾಗಿ ಕೇಂದ್ರ ಸರ್ಕಾರ ಲೋಕಸಭೆಯಲ್ಲಿ ಹೇಳಿತ್ತು. karnataka ದ ಮಲೆನಾಡು ಮತ್ತು ಪಶ್ಚಿಮ ಘಟ್ಟ ವ್ಯಾಪ್ತಿಯಲ್ಲಿ ನಕ್ಸಲ್ ನಿಗ್ರಹ ದಳದ 15 ಕ್ಯಾಂಪ್ಗಳಿದ್ದವು. ಅವುಗಳಲ್ಲಿ ಸುಮಾರು 500 ಜನ ಸಿಬ್ಬಂದಿಗಳು ಸಹ ಇರ್ತಾರೆ. ಹಿಂದಿನ ಬಿಜೆಪಿ ಸರ್ಕಾರ, ಈ ಹಿಂದೆ ಇದ್ದಂತಹ ಬಿಜೆಪಿ ಸರ್ಕಾರದಲ್ಲಿ ಇವರಲ್ಲಿ 250 ಜನ ಸಿಬ್ಬಂದಿಗಳು ಮತ್ತು 6 ಕ್ಯಾಂಪ್ಗಳನ್ನು ಕಡಿಮೆ ಮಾಡುವ ಬಗ್ಗೆ ಆಗಿನ ಗೃಹ ಸಚಿವರಾಗಿದ್ದಂತಹ, ರಾಜ್ಯ ಗೃಹ ಸಚಿವರಾಗಿದ್ದಂತಹ ಅರಗ ಜ್ಞಾನೇಂದ್ರ ಅವರು ಹೇಳಿಕೆಯನ್ನ ನೀಡಿದರು. 2005ರಲ್ಲಿ ಆಂಟಿ ನಕ್ಸಲ್ ಫೋರ್ಸ್ ಫಾರ್ಮ್ ಆಗಿ 2005ರಿಂದ 2012ರ ನಡುವೆ ANF ಸುಮಾರು 19 ಮಂದಿ ನಕ್ಸಲರನ್ನ encounter ಮಾಡಿದ್ರು. 2012ರ ನಂತರ ಇಲ್ಲಿಯವರೆಗೂ karnataka ದಲ್ಲಿ encounter ಅನ್ನೋ ಮಾತು ಬಂದಿರಲಿಲ್ಲ.
ನಕ್ಸಲ್ ಶಸ್ತ್ರಾಸ್ತ್ರ ಹೋರಾಟ ಕಳೆಗುಂತ ಬಂದಿತ್ತು, ಅಂದರೆ ಕಡಿಮೆ ಆಗ್ತಾ ಬಂದಿತ್ತು ಅನ್ನೋದನ್ನು ನೀವು ಇಲ್ಲಿ ಗಮನಿಸಬಹುದು. 2014ರಲ್ಲಿ ನೂರ್ ಶ್ರೀಧರ್ ಅವರು, ಸಿರಿಮನೆ ನಾಗರಾಜ್ ಅವರು ಸೇರಿದಂತೆ ಸುಮಾರು 9 ಮಂದಿ ಪ್ರಮುಖ ನಕ್ಸಲ್ ನಾಯಕರು ಮುಖ್ಯವಾಹಿನಿಗೆ ಬರ್ತಾರೆ. ಆ ನಂತರ ಅನೇಕ ಮಂದಿ ಸಕ್ರಿಯ ನಕ್ಸಲ್ ಹೋರಾಟಗಾರರು ಏನಿದ್ರು ಅವರು ಶಸ್ತ್ರಾಸ್ತ್ರ ಹೋರಾಟವನ್ನು ತ್ಯಜಿಸಿ ಮುಖ್ಯವಾಹಿನಿಗೆ ಬಂದು ಜನಪರ ಚಳುವಳಿಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಸದ್ಯ ವಿಕ್ರಂ ಗೌಡ ಹತ್ಯೆಗೆ ರಾಜ್ಯವಿಡೀ ಬೆಚ್ಚಿ ಬಿದ್ದಿದೆ. ದೇಶದಲ್ಲಿ ಅನೇಕ ಬಾರಿ ನಕಲಿ encounter ಗಳು ನಡೆದಿದ್ದಾವೆ. ಈ ಹಿನ್ನೆಲೆಯಲ್ಲಿ ವಿಕ್ರಂ ಗೌಡ encounter ಬಗ್ಗೆ ಅನೇಕ ಅನುಮಾನಗಳು ಎದ್ದಿದ್ದಾವೆ. ಈ ಕುರಿತಂತೆ ನಕ್ಸಲ್ ಚಟುವಟಿಕೆಗಳ ಬಗ್ಗೆ, ಕೋಂಬಿಂಗ್ ಬಗ್ಗೆ ನಿರಂತರವಾಗಿ ವರದಿಯನ್ನ ಮಾಡ್ತಾ ಬಂದಿರುವಂತಹ ನಮ್ಮ ಪತ್ರಕರ್ತ ನವೀನ್ ಸೂರಂಜಿ ಅವರು ಒಂದಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸಿದ್ದಲ್ಲದೆ ಇಡೀ ಪ್ರಕರಣವನ್ನ ನಕಲಿ encounter ಆಗಿರಬಹುದಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ನೀವೇ ಅವರ ಮಾತನ್ನ ಒಮ್ಮೆ ಕೇಳಿ ಬನ್ನಿ.
ಆದಿವಾಸಿ ದಲಿತ ನಾಯಕ ವಿಕ್ರಮ್ ಗೌಡ ಅವರ ಹತ್ಯೆ ಏನಿದೆ, ಇದು encounter ಅಂತ ಪೊಲೀಸ್ನವರು ಮತ್ತೆ ಈ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಇದು ಖಂಡಿತವಾಗಿಯೂ ಇದು encounter ಅಲ್ಲ. ಇದು ಒಂದು ಪ್ರಭುತ್ವ ನಡೆಸಿದಂತಹ ಯೋಜಿತವಾದಂತಹ ಕೊಲೆ, ಪೂರ್ವ ಯೋಜಿತವಾದಂತಹ ಕೊಲೆ. ನನಗೆ ಬಂದಿರುವಂತಹ ಪಕ್ಕಾ ಮಾಹಿತಿ ಪ್ರಕಾರ ವಿಕ್ರಮ್ ಗೌಡರನ್ನ ಮೊದಲೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಶೂಟ್ ಮಾಡಿದ್ದಾರೆ ಅನ್ನುವಂಥ, ಪೂರ್ವ ಯೋಜಿತವಾಗಿ ಶೂಟ್ ಮಾಡಿದ್ದಾರೆ ಅನ್ನುವಂಥ ನನಗೆ ಬಂದಿರುವಂತಹ ಮಾಹಿತಿ. ನಾನು ಪಕ್ಕಾ ಹೇಳ್ತೀನಿ, ಕಳೆದ ನವೆಂಬರ್ 8ರಿಂದ 11ರ ಮಧ್ಯೆ, ನವೆಂಬರ್ 8ರಿಂದ 11ರ ಮಧ್ಯೆ ಪೊಲೀಸರು ಮೂವರು ನಕ್ಸಲರನ್ನ ಬಂಧನ ಮಾಡಿದೀವಿ ಅಂತ ಹೇಳ್ಕೊಂಡಿದ್ದಾರೆ. ಮತ್ತದು ಹಲವಾರು ಮಾಧ್ಯಮಗಳಲ್ಲಿ ಸಿಂಗಲ್ ಕಾಲಂ ಸುದ್ದಿಯಾಗಿದೆ, ಮೂವರು ಶಂಕಿತ ನಕ್ಸಲರ ಬಂಧನ, ಬಂದೂಕು ವಶ ಅಂತ ಹೇಳಿ. ಸೊ ಈಗ ಪ್ರಶ್ನೆ ಇರುವಂತದ್ದು, ಆ ಮೂವರು ಶಂಕಿತ ನಕ್ಸಲರು ಯಾರು, ಅವ್ರು ಎಲ್ಲಿದ್ದಾರೆ, ಅವರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ರ ಅಥವಾ ಅವರನ್ನ ಕಸ್ಟಡಿ ತಗೊಂಡ್ರ, ಅವ್ರನ್ನ ಜೈಲಲ್ಲಿ ಇಟ್ಟಿದಾರ, ಅವರಲ್ಲಿರುವಂತಹ ಬಂದೂಕುಗಳು ಎಲ್ಲಿದೆ, ಅದ್ರ ಮೇಲೆ FIR ಹಾಕಿದ್ರ, ಮುಚ್ಚಳಿಕೆ ತಗೊಂಡಿದಾರ, ಏನ್ ಮಾಡಿದ್ದಾರೆ ಅನ್ನುವಂಥದ್ದನ್ನ ಪೊಲೀಸರು ಸ್ಪಷ್ಟಪಡಿಸಬೇಕಾಗುತ್ತೆ. ಇಲ್ಲದೆ ಇದ್ರೆ ನಾವೇನ್ ಅನ್ಕೋಬೇಕಾಗತ್ತೆ ಅಂತಂದ್ರೆ, ಅವತ್ತು ಮೂರು ಜನರನ್ನ ಅರೆಸ್ಟ್ ಮಾಡಿದ್ರು, ಅದರಲ್ಲಿ ವಿಕ್ರಮ್ ಗೌಡ ಕೂಡ ಇದ್ರು. ಆ ಕಾರಣಕ್ಕಾಗಿ ವಿಕ್ರಮ್ ಗೌಡರನ್ನ ಶೂಟ್ ಮಾಡಿ ಆಮೇಲೆ ನಕಲಿ encounter ಅಂತ ಹೇಳಿ ನಕಲಿ encounter ಮಾಡಿದ್ದಾರೆ ಮತ್ತೆ encounter ಅಂತ ಬಿಂಬಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವು ಅನುಮಾನವನ್ನ ಪಡಬೇಕಾಗುತ್ತೆ. ಸೊ ಮೂವರು ಎಲ್ಲಿದ್ದಾರೆ ಅನ್ನುವಂಥದ್ದು ಪೊಲೀಸರು ಹೇಳ್ಬೇಕಾಗುತ್ತೆ ಒಂದು. ಎರಡನೇದು, ಇದನ್ನ ಒಂದು ನ್ಯಾಯಾಂಗ ತನಿಖೆ ರೀತಿಯಲ್ಲಿ ಹಾಲಿ ಇರುವಂತಹ ಜಡ್ಜ್ಗಳು ಅಥವಾ ನಿವೃತ್ತ ಜಡ್ಜ್ಗಳ ಮೂಲಕ ತನಿಖೆಯನ್ನ ಮಾಡಬೇಕು. ತನಿಖೆ ಮಾಡುವಂತ ಸಂದರ್ಭದಲ್ಲಿ ಗೈಡ್ಲೈನ್ಸ್ಗಳೇನಿದೆ, encounter ನ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಇರುವಂತಹ ಗೈಡ್ಲೈನ್ಸ್, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ಗಳು ಮತ್ತು ಮಾನವ ಹಕ್ಕು ಆಯೋಗದ ಗೈಡ್ಲೈನ್ಸ್ಗಳೇನಿದೆ, ಆ ಗೈಡ್ಲೈನ್ಸ್ಗಳ ಆಧಾರದಲ್ಲಿ ತನಿಖೆ ಮಾಡಬೇಕು. ಅಂದ್ರೆ ನನಗೇನ್ ಹೇಳಿದೆ, ಮೂರು ಜನ ನಕ್ಸಲರನ್ನ ಮೊದಲೇ ಅರೆಸ್ಟ್ ಮಾಡಿದ್ರು ಅಂತ ಏನ್ ಹೇಳಿದೆ, ಅದಕ್ಕೆ ಸಂಬಂಧಪಟ್ಟಂತ ಆ ದಿನದ CCTV ಫುಟೇಜ್ಗಳೇನಿದೆ, ಅವರು ಎಲ್ಲಿ ಧರ್ಮಸ್ಥಳದಲ್ಲಿ ಅವರನ್ನ ಅರೆಸ್ಟ್ ಮಾಡಿದ್ರು ಅಲ್ಲಿನ CCTV ಫುಟೇಜ್ಗಳು, ಆನಂತರ ಅವರನ್ನ ಯಾವ ಠಾಣೆಗೆ ತೆಗೆದುಕೊಂಡು ಹೋಗಿ ವಿಚಾರಣೆ ಮಾಡಿದ್ರು ಆ ಠಾಣೆಯಲ್ಲಿರುವಂತಹ CCTV ಫುಟೇಜ್ಗಳು, ಆ ನಕ್ಸಲರು ಯಾರು ಅನ್ನುವಂಥದ್ದನ್ನ ಪತ್ತೆ ಹಚ್ಚಬೇಕಾಗಿದೆ. ಆನಂತರ vikram gowda encounter ಆದಂತಹ ಸ್ಥಳ ಏನಿದೆ ಅದ್ರ ಬಗ್ಗೆ ಕೂಡ ತನಿಖೆಯನ್ನ ಮಾಡಬೇಕಾಗುತ್ತೆ. ಇವತ್ತು ವಿಕ್ರಂ ಗೌಡ encounter ಆದಂತಹ ಸ್ಥಳ ಅಂತ ಹೇಳಿ FIR ಅಲ್ಲಿ ಕಾಡಿನ ಪ್ರದೇಶವನ್ನು ತೋರಿಸ್ತಾರೆ. ಕಾಡಿನಲ್ಲಿ ಇವತ್ತು FIR copy ನನಗೆ ಸಿಕ್ಕಿದೆ. ಆ FIR ಕಾಪಿಯಲ್ಲಿ ನಾನು ಓದುವಾಗ FIR ಕಾಪಿಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, DYSP ANF ಅವರು ದೂರನ್ನ ಕೊಡ್ತಾರೆ. ಆ ದೂರಿನ ಆಧಾರದ ಮೇಲೆ ಆರ್ಮ್ಯಾಕ್ಸ್ ಮತ್ತು ಬೇರೆ ಬೇರೆ ಸೆಕ್ಷನ್ಗಳು, BNS ಸೆಕ್ಷನ್ಗಳು ಅಡಿಯಲ್ಲಿ FIR ದಾಖಲಾಗುತ್ತೆ. FIR ದಾಖಲಾದ ನಂತರ ಆ FIR ನ ಸಾರಾಂಶದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ವಿಕ್ರಂ ಗೌಡ ಮತ್ತು ತಂಡ, ನಕ್ಸಲರ ತಂಡ ಕಾಡಿನಲ್ಲಿತ್ತು. ನಾವು ಕೂಮಿಂಗ್ ಮಾಡುವಂತ ಸಂದರ್ಭದಲ್ಲಿ ನಮಗೆ ಅಂದ್ರೆ ಪೊಲೀಸರಿಗೆ ಮತ್ತು ವಿಕ್ರಂ ಗೌಡ ತಂಡಕ್ಕೆ ಮುಖಾಮುಖಿ ಆಗುತ್ತೆ. ಮುಖಾಮುಖಿ ಆದಂತ ಸಂದರ್ಭದಲ್ಲಿ ಅವರು ನಮ್ಮತ್ತ ಗುಂಡು ಹಾರಿಸ್ತಾರೆ. ನಾವು ನಮ್ಮ ಆತ್ಮರಕ್ಷಣೆಗೋಸ್ಕರ ಮರಳಿ ಗುಂಡು ಹಾರಿಸುವ ಸಂದರ್ಭದಲ್ಲಿ ವಿಕ್ರಂ ಗೌಡ ಅವರು ಹತರಾಗ್ತಾರೆ ಅನ್ನುವಂಥದ್ದನ್ನ ಪೊಲೀಸರು ಹೇಳ್ತಾರೆ. ಆದ್ರೆ ಆ ಪೊಲೀಸರು ಮಾಧ್ಯಮದವರಿಗೆ ಕಳಿಸಿದಂತಹ ಫೋಟೋ ಏನಿದೆ, ಘಟನಾ ಸ್ಥಳದ ಫೋಟೋ ಏನಿದೆ, ಅದು ಬೇರೆ ಹೇಳುತ್ತೆ. ಅದು ಕಾಡಿನಲ್ಲಿ ಆಗಿದ್ದಲ್ಲ, ಮನೆಯಲ್ಲಿ ಆಗಿದ್ದು ಅನ್ನುವಂಥದ್ದನ್ನ ಘಟನಾ ಸ್ಥಳದ ಬಗ್ಗೆ ಪೊಲೀಸರು ಕಳಿಸಿದಂತಹ ಫೋಟೋ ಹೇಳುತ್ತೆ. ಇದು ಕೂಡ ಒಂದು ರೀತಿಯಲ್ಲಿ ಅನುಮಾನಗಳಿಗೆ ಕಾರಣ ಆಗಿದೆ. ಇದು ನಕಲಿ encounter ಅನ್ನೋದಕ್ಕೆ ಅದು ಕೂಡ ಪುಷ್ಟಿಯನ್ನ ಕೊಡುತ್ತೆ. ಅದರ ಜೊತೆಗೆ ನಾನು ಅಲ್ಲಿನ ಸ್ಥಳೀಯ ನಿವಾಸಿಗಳ ಜೊತೆ ಮಾತಾಡಿದೆ. ಸ್ಥಳೀಯ ನಿವಾಸಿಗಳ ಜೊತೆ ಮಾತಾಡಿದ ಸಂದರ್ಭದಲ್ಲಿ ಅವರು ಹೇಳಿದ್ದೇನಂತಂದ್ರೆ, ಈ ಎಲ್ಲಿ encounter ಆಗಿತ್ತು ಅಲ್ಲಿ 3 ಕುಟುಂಬಗಳಿದೆ. ಅದೇನು ದೊಡ್ಡ ಸಿಟಿ ಅಲ್ಲ, ಅದು 3 ಕುಟುಂಬಗಳಷ್ಟೇ ಇರುವಂತದ್ದು. ಆ 3 ಮನೆಯನ್ನ ಕೂಡ ಕಳೆದ 3 ದಿವಸದ ಹಿಂದೆನೆ ಪೊಲೀಸರು ಶಿಫ್ಟ್ ಮಾಡಿಸಿದ್ರು, ತೆರವು ಮಾಡಿಸಿದ್ರು ಅನ್ನುವಂಥದ್ದನ್ನ ಅಲ್ಲಿನ ಸ್ಥಳೀಯರು ಹೇಳ್ತಾರೆ. ಯಾಕೆ ತೆರವು ಮಾಡಿಸಿದ್ರು? ಪೊಲೀಸರಿಗೆ ಮೊದಲೇ ಅಲ್ಲಿಗೆ ವಿಕ್ರಂ ಗೌಡ ಬರ್ತಾನೆ ಅನ್ನೋಂಥ ಮಾಹಿತಿ ಇತ್ತ? ಮಾಹಿತಿ ಇದ್ದಿದ್ರೆ ಅಲ್ಲಿ ಅವ್ರು ಬರೋವರೆಗೆ ಹೆಂಗೆ, ಅಲ್ಲಿವರೆಗೆ ಏನ್ ಮಾಡ್ತಾ ಇದ್ರು ಪೊಲೀಸರು ಅನ್ನೋದೆಲ್ಲ ಮಾಹಿತಿ ಬರುತ್ತೆ. ಸೊ ಕೇವಲ 8 ಜನ ಇದ್ದಂತ ತಂಡ ಅನ್ನುವಂಥದ್ದನ್ನ ಪೊಲೀಸರೇ ಹೇಳ್ತಾರೆ. 8 ಜನ ಇದ್ದಂತ ತಂಡವನ್ನ 500-600 ಜನರು ಪೊಲೀಸ್ ಬಲ ಇರುವಂತ ANF ಗೆ ಹಿಡಿಲಿಕ್ಕಾಗಿಲ್ಲ ಅಂತಂದ್ರೆ ಮುಂದೆ ಇವರು ಭಯೋತ್ಪಾದನಾ ಪ್ರಕರಣಗಳನ್ನ ಅಥವಾ ದೊಡ್ಡ ದೊಡ್ಡ ದಾಳಿ ಪ್ರಕರಣಗಳನ್ನ ಇವರು ಹೇಗೆ ನಿಭಾಯಿಸ್ತಾರೆ ಅನ್ನುವಂಥ ಪ್ರಶ್ನೆ ಇದೆ. ಜಸ್ಟ್ 8 ಜನ ಇದ್ದಂತೆ 8 ಜನರ ಹತ್ರನೂ ಗನ್ನಿದೆ ಅಂತ ಹೇಳ್ಕೊಳ್ಳೋಣ. ಆದ್ರೆ ಪೊಲೀಸರಿಗೆ ಇರುವಂತ ಸಂಖ್ಯೆ ಎಷ್ಟು? 500, 600. ANF ಅಲ್ಲಿ ಇರುವಂತ ಪೊಲೀಸರು ಎಷ್ಟು? ಆನಂತರ ಇಡೀ ಉಡುಪಿ ಜಿಲ್ಲೆಯಲ್ಲಿರುವಂತ ಪೊಲೀಸರು ಎಷ್ಟು? ಒಮ್ಮೆ ಕೂಮಿಂಗ್ ಮಾಡುವಂತ ಎಷ್ಟು ಪೊಲೀಸ್ ಮಾಡುವಂತ ಸಂದರ್ಭದಲ್ಲಿ ಎಷ್ಟು ಪೊಲೀಸ್ ಬಲವನ್ನ ANF ಬಳಸುತ್ತೆ? ಇದೆಲ್ಲವನ್ನ ಕೂಡ ಲೆಕ್ಕ ಹಾಕ್ಬೇಕಾಗತ್ತೆ. ಇದೆಲ್ಲದರ ಆಧಾರದಲ್ಲಿ ಈ ತನಿಖೆಯನ್ನ ಮಾಡಬೇಕು. ಇದೊಂದು ನಕಲಿ encounter ಅನ್ನುವಂಥದ್ದು ನಮಗೆ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣುತ್ತೆ. ಒಬ್ಬ ಆದಿವಾಸಿ ನಾಯಕ, ಒಬ್ಬ ದಲಿತ ನಾಯಕನನ್ನ ಪೊಲೀಸರು ಹತ್ಯೆ ಮಾಡಿದ್ದಾರೆ. ಇದು ಸರ್ಕಾರದ ಪೂರ್ವಯೋಜಿತ ಕೃತ್ಯ ಅನ್ನುವಂಥದ್ದನ್ನ ನಾವು ಸ್ಪಷ್ಟವಾಗಿ ಹೇಳ್ತೀವಿ.
ಈ ಎನ್ಕೌಂಟರ್ಗಳು ನಡೆದಂತಹ ಸುತ್ತಮುತ್ತಲಿನ ಮನೆಯವರಿಗೆ ಸುಮಾರು 3 ದಿನಗಳ ಹಿಂದೆ ಜಾಗ ಖಾಲಿ ಮಾಡುವಂತೆ ಪೊಲೀಸರು ಹೇಳಿದ್ದಾರೆ. ಅಲ್ಲಿನ ಜನ ಏನಿದ್ರು ಅವರು ಈ ಒಂದು ಮಾತನ್ನ ಹೇಳ್ಕೊಂಡು ಬಂದಿದ್ದಾರೆ. ಇದು ನಿಜವಾಗಿದ್ರೆ 3 ದಿನಗಳ ಹಿಂದೆ encounter ಮಾಡೋದಕ್ಕೆ ನಮ್ಮ ಪೊಲೀಸರು ಸಿದ್ಧತೆ ಏನಾದರೂ ನಡೆಸಿದ್ರಾ? ಈ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಮನೆಯ ಮುಂದೆ encounter ನಡೆಸಲಾಗಿದೆ ಅಂತ ಪೊಲೀಸರು ತಮ್ಮ ಅಧಿಕೃತ ಹೇಳಿಕೆಯಲ್ಲಿ ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಆ ಮನೆಯ ಫೋಟೋವನ್ನು ಕೂಡ ತೋರಿಸಿದ್ರು, ಮತ್ತೆ ಮಾಧ್ಯಮಗಳಲ್ಲಿ ಕೂಡ ಈ ಒಂದು ಫೋಟೋ ಬಂದಿದ್ದು ವರದಿಯಾಗಿದೆ. ಆದರೆ FIRನಲ್ಲಿ ಈ ಮನೆಯ ಉಲ್ಲೇಖವೇ ಆಗಿಲ್ಲ. FIR ನಲ್ಲಿ ಯಾಕಿಷ್ಟು ಗೊಂದಲ ಅನ್ನುವಂತೆ ತುಂಬ ಸೂಕ್ಷ್ಮವಾದ ಮಾತುಗಳನ್ನು, ತುಂಬ ಸೂಕ್ಷ್ಮವಾದ ಪ್ರಶ್ನೆಗಳನ್ನು ಪತ್ರಕರ್ತ ನವೀನ್ ಸೂರಂಜೆ ಅವರು ಎತ್ತಿರುವಂಥದ್ದು.
ಈಗ ಪ್ರಭುತ್ವ ಅನ್ನುವಂಥದ್ದು ಎಲ್ಲ ಕಾಲಕ್ಕೂ ಎಲ್ಲವೂ ಒಂದೇ ರೀತಿ ಇರುತ್ತೆ. ಯಾವುದೇ ಪ್ರಭುತ್ವ, ಯಾವುದೇ ಸರ್ಕಾರಗಳು ಜನಪರ ಆಡಳಿತವನ್ನ, ಜನಪರ ಹೋರಾಟಗಳನ್ನ ಹತ್ತಿಕ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತದೆ, ಜನರ ಧ್ವನಿಯನ್ನ ಅಡಗಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತದೆ. ಇವತ್ತು ಆದಿವಾಸಿ ನಾಯಕ ಜೊತೆಗೆ ದಲಿತ ನಾಯಕ ಆಗಿರುವಂತಹ ವಿಕ್ರಮ್ ಗೌಡ ಇದ್ದಾರೆ. ಅವರು ಮಾತಾಡಿರುವಂತಹ ಮಾತುಗಳು ಅಥವಾ ಅವರು ಮಾಡಿರುವಂತಹ ಕ್ರಿಯೆಗಳು, ಚಟುವಟಿಕೆಗಳು ಇವೆಲ್ಲವೂ ಕೂಡ ಜನರ ಪರವಾಗಿರುವಂಥದ್ದು, ಆದಿವಾಸಿಗಳ ಪರವಾಗಿ, ಒಂದು ಕೃಷಿಕರ ಪರವಾಗಿ, ಅಲ್ಲಿನ ಕಸ್ತೂರಿ ರಂಗನ್ ವರದಿಯನ್ನು ವಿರೋಧಿಸಿ ಮಾಡಿರುವಂಥದ್ದು, ಆ ನಂತರ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಯೋಜನೆಯನ್ನು ವಿರೋಧಿಸಿ ಮಾಡಿರುವಂತಹ ಹೋರಾಟಗಳಿವೆಲ್ಲ. ದಾರಿ ಬೇರೆ ಬೇರೆ ಇರ್ಬೋದು, ಆ ದಾರಿ ಸರಿಯೋ ತಪ್ಪು ಅನ್ನೋದು ಬೇರೆ ವಿಚಾರ, ಅದನ್ನ ನಾವು ಒಪ್ಪದೇ ಇರ್ಬೋದು. ಆ ದಾರಿಯನ್ನ ಅವರು ವಿಕ್ರಮ್ ಗೌಡ ತುಳಿದಿರುವಂತಹ ದಾರಿಯನ್ನ ಒಪ್ಪದೇ ಇರ್ಬೋದು. ಆದ್ರೆ ಅವರು ಯಾವುದೋ ಸ್ವಾರ್ಥದ ಕಾರಣಕ್ಕಾಗಿನೋ, ಅವರ ವೈಯಕ್ತಿಕ ಕಾರಣಕ್ಕಾಗಿನೋ, ಅವರ ಕುಟುಂಬದ ಉದ್ಧಾರಕದ ಕಾರಣಕ್ಕಾಗಿನೋ ಅವರು ಮಾಡಿರುವಂತಹ ಹೋರಾಟ ಅಲ್ಲ. ಅವರು ಮಾಡಿರುವಂತಹ ಹೋರಾಟ ಪ್ಯೂರ್ಲಿ ಜನರಿಗೋಸ್ಕರ ಮಾಡಿರುವಂತಹ ಹೋರಾಟ. ಆದ್ರೆ ಅದೊಂದು ರಾಜಕೀಯ ಹೋರಾಟ. ಆದ್ರಿಂದ ಇದನ್ನ ನಕ್ಸಲರನ್ನ ರಾಜಕೀಯ ಆರೋಪಿಗಳು ಅನ್ನೋ ರೀತಿಯಲ್ಲಿ ಸರ್ಕಾರ ಟ್ರೀಟ್ ಮಾಡಬೇಕು ಅನ್ನುವಂಥದ್ದು ಇದೆ ಆಲ್ರೆಡಿ. ಜೊತೆಗೆ ಅವರಲ್ಲಿ ಬಂಧಿತರಾದ್ರೆ, ಯಾರಾದ್ರೂ ಬಂಧಿತರಾದ್ರೆ ಅವರನ್ನ ರಾಜಕೀಯ ಕೈದಿಗಳು ಅಂತ ಹೇಳಿ ಪರಿಗಣನೆ ಮಾಡಬೇಕು ಅನ್ನುವಂಥದ್ದು ಕೂಡ ಚರ್ಚೆಯಲ್ಲಿದೆ ಮತ್ತು ಅದನ್ನ ಸರ್ಕಾರ ಒಪ್ಪಿಕೊಂಡಿದೆ. ಹೌದು, ಅವರು ರಾಜಕೀಯವಾದಂತಹ ವ್ಯಕ್ತಿಗಳು, ರಾಜಕೀಯವಾದಂತಹ ಆರೋಪಿಗಳು, ರಾಜಕೀಯವಾದಂತಹ ಕೈದಿಗಳು ಅನ್ನೋದು ಒಪ್ಪಿಕೊಂಡಿದೆ. ಅವರನ್ನ ಅದೇ ರೀತಿ ಟ್ರೀಟ್ ಮಾಡಬೇಕೇ ಹೊರತು ಅವರನ್ನ ಕ್ರಿಮಿನಲ್ ರೀತಿ ಟ್ರೀಟ್ ಮಾಡುವಂಥದ್ದು ಸರಿಯಲ್ಲ. ಆ ಕಾರಣಕ್ಕಾಗಿನೇ ಇಲ್ಲಿ ನಕ್ಸಲ್ ಪ್ಯಾಕೇಜ್ ಸಮಿತಿಗಳು, ನಕ್ಸಲ್ ಪುನರ್ವಸತಿ ಸಮಿತಿಗಳು, ನಕ್ಸಲ್ ಶರಣಾಗತಿ ಸಮಿತಿಗಳನ್ನ ಸರ್ಕಾರ ನಿಯೋಜನೆ ಮಾಡಿದೆ. ಅವರಿಗೆ TA/DA ಕೊಡ್ತಾ ಇದೆ, ಅವರು ಅದನ್ನ ನಿರ್ವಹಿಸ್ತಾ ಇದ್ದಾರೆ. ಆದ್ರಿಂದ ಇವೆಲ್ಲದರ ಮಧ್ಯದಲ್ಲಿ encounter ಆಗುತ್ತೆ ಅಂತಂದ್ರೆ ಸರ್ಕಾರ ಅದರ ಹೊಣೆಯನ್ನು ಹೊತ್ತುಕೊಂಡು ಅದರ ತನಿಖೆಗೆ ಆದೇಶವನ್ನು ಮಾಡಬೇಕು. ಆದ್ರೆ ದುರದೃಷ್ಟವಶಾತ್ ಇವತ್ತಿನ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಈ encounter ನ ಸಮರ್ಥನೆ ಮಾಡ್ಕೊಳ್ತಾ ಇದೆ. ಯಾವುದೇ ಸರ್ಕಾರಗಳು ಇಲ್ಲಿವರೆಗೆ encounter ನ ಸಮರ್ಥನೆ ಮಾಡಿದ್ದೇ ಇಲ್ಲ. ಯಾವುದೇ encounter ಆದಂತ ಸಂದರ್ಭದಲ್ಲಿ ತಕ್ಷಣವೇ ಸರಿ ನಾವು ಅದನ್ನ ತನಿಖೆಗೆ ಆರ್ಡರ್ ಮಾಡ್ತೀವಿ ಅಂತೇಳಿ ಒಂದು ನ್ಯಾಯಾಂಗ ತನಿಖೆಗೆ ಒಂದು ನ್ಯಾಯಾಂಗ ತನಿಖೆಗೆ ಒಂದು ವೇಳೆ ಸರ್ಕಾರಕ್ಕೆ ಇಷ್ಟ ಇಲ್ಲ ತನಿಖೆ ಮಾಡ್ಲಿಕ್ಕೆ ಅಂತಂದ್ರೆ ಯಾವುದೋ DC ಇಂದನೋ ಅಥವಾ ತಹಸೀಲ್ದಾರ್ರಿಂದನೋ ನ್ಯಾಯಾಂಗ ತನಿಖೆಯನ್ನ ಮಾಡಿಸಿ ಕೈ ತೊಳೆಯೋದು ಇದೆ. ಆದ್ರೆ ಅದನ್ನೂ ಮಾಡ್ಲಿಕ್ಕೆ ಒಂದು ತಹಸೀಲ್ದಾರ್ರಿಂದ ತನಿಖೆಯನ್ನ ಮಾಡಿಸ್ತೀವಿನೋ ಅಂತ ಹೇಳಲಿಕ್ಕೂ ಕೂಡ ಈ ಸರ್ಕಾರ ಹಿಂದೆ ಮುಂದೆ ನೋಡಿ ನೇರವಾಗಿ ಪೊಲೀಸರು ಮಾಡಿದ್ದು ಸರಿ ಇದೆ ಅನ್ನುವಂಥದ್ದನ್ನ ಹೇಳುವಂಥದ್ದೇನಿದೆ, ಇದು ಪೊಲೀಸ್ ರಾಜ್ಯವನ್ನ ಸೂಚಿಸ್ತದೆ. ಇದು ಸಾಂವಿಧಾನಿಕವಾದಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಸೂಚಿಸಲ್ಲ, ಸಂಕೇತಿಸಲ್ಲ. ಆ ಕಾರಣಕ್ಕಾಗಿ ಸರ್ಕಾರ ಮತ್ತೊಮ್ಮೆ ಅವರ ನಿರ್ಧಾರವನ್ನ ಪುನರಾವಲೋಕನ ಮಾಡಿಕೊಂಡು ಇಲ್ಲ ಈ encounter ತನಿಖೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿ ಇದರ ಸತ್ಯಾಸತ್ಯತೆಯನ್ನು ಬಯಲಿಗೆ ತರಬೇಕು. ಜೊತೆಗೆ ಇನ್ನುಳಿದಂತಹ ನಕ್ಸಲ್ ಯಾರಿದ್ದಾರೆ ಅವರು ಶರಣಾಗತಿ ಆಗ್ಲಿಕ್ಕೆ ಬರುವುದಾದ್ರೆ ಅವರಿಗೆ ಸೂಕ್ತವಾದ ವ್ಯವಸ್ಥೆಯನ್ನ ಕಲ್ಪಿಸಬೇಕು. ಅದನ್ನು ಹೊರತುಪಡಿಸಿ ಈ ರೀತಿಯ ಸಂಘರ್ಷವನ್ನ ಮತ್ತೆ ಸರ್ಕಾರ ಮುಂದುವರಿಸಿಕೊಂಡು ಹೋಗುವಂಥದ್ದು ಸರಿಯಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಈ ಬಗ್ಗೆ ಮಾಜಿ ನಕ್ಸಲರಾದಂಥ ಸಿರಿಮನೆ ನಾಗರಾಜ್ ಅವರು ಹಾಗೆ ನೂರ್ ಶ್ರೀಧರ್ ಅವರು ಇದೊಂದು ಹೃದಯಹೀನ ಕೃತ್ಯ ಅಂತ ಮಾತನಾಡಿದ್ದಾರೆ. ಆ ಒಂದು ವಿಡಿಯೋ ಸಹ ಇದೆ, ನೀವು ನೋಡ್ಕೊಂಡು ಬರ್ಬೋದು.
ಅಧಿಕಾರವೇ ಅಪರಾಧಿಯಾದಾಗ ನಾವು ಸುಮ್ಮನಿದ್ರೆ ನಾವೆಲ್ಲರೂ ಕೂಡ ಅಪರಾಧಿಗಳಾಗ್ಬಿಡ್ತೀವಿ. ಸರ್ಕಾರ ಬಹಳ ದೊಡ್ಡ ಅಪರಾಧ ಮಾಡಿದೆ. ಬಹಳ ನೋವಿನ, ಬಹಳ ದುರಂತವಾದಂಥ ಒಂದು ಘಟನೆ ಒಂದು ನಡೆದಿದೆ. ಮತ್ತೊಬ್ಬ ಆದಿವಾಸಿ ಯುವಕ ಬಲಿಯಾಗಿದ್ದಾರೆ.
ಸೊ ನಾವು ಬರೀ ಆ ಘಟನೆ ಹೇಗಾಯಿತು, ನಿಜವಾದ encounter ಹೌದೋ ಅಲ್ವೋ, ಬರೀ ಇಷ್ಟಕ್ಕೆ ಮೇಲ್ಪದರದಲ್ಲೇ ಇದನ್ನು ಕೆದರಿದ್ರೆ ಸಾಲಲ್ಲ. ಸಮಸ್ಯೆ ಆಳಕ್ಕೆ ನಾವು ಹೋಗಬೇಕಾಗಿದೆ. ಇದು ಮೂಲ ಪರಿಹಾರ ಏನು ಅನ್ನೋದ್ರ ಬಗ್ಗೆ ಸೀರಿಯಸ್ ಆಗಿ ಸರ್ಕಾರ, ಸಮಾಜ ಮತ್ತು ಕಾಡಿನಲ್ಲಿರುವಂಥ ಸಂಗಾತಿಗಳು ಎಲ್ಲರೂ ಆಲೋಚನೆ ಮಾಡಬೇಕಾಗಿದೆ. ಮೂರು ಜನರ ಹೊಣೆಗಾರಿಕೆ ಇದೆ. ಸರ್ಕಾರದ್ದು ಇದೆ, ಸಮಾಜದ್ದು ಇದೆ, ಕಾಡಿನಲ್ಲಿರುವಂಥ ಸಂಗಾತಿಗಳು ಇದೆ. ಈ ರಕ್ತಪಾತದ ಸಾವು ನೋವಿನ ಪರಂಪರೆ ಮುಂದುವರಿಬಾರದು. ಇದು karnataka ದಲ್ಲಿ ಕಳೆದ 10 ವರ್ಷಗಳಲ್ಲಿ ಒಂದು ಶಾಂತಿ ನೆಲೆಸಿತ್ತು. ಇದಕ್ಕೆ ಎರಡು ಮುಖ್ಯ ಕಾರಣ ಆಗಿತ್ತು. ನಾವು ನಕ್ಸಲ್ ಜೀವನದಿಂದ ಹೊರಗೆ ಬರಲಿಕ್ಕೆ ಒಂದು ಮುಖ್ಯವಾಗಿ karnataka ದ ಇಡೀ ನಾಗರಿಕ ಸಮಾಜ ನಮ್ಮ ಜೊತೆ ನಿಂತು, ನಮ್ಮ ಪರವಾಗಿ ನಿಂತು ಸರ್ಕಾರದ ಜೊತೆ ಗುದ್ದಾಡಿ ಅವಕಾಶ ಕ್ರಿಯೇಟ್ ಮಾಡಿದ್ದು ಒಂದಿತ್ತು. ಅದೇ ಸಂದರ್ಭದಲ್ಲಿ 2013 ನಂತರದಲ್ಲಿ ಅಧಿಕಾರಕ್ಕೆ ಬಂದಂಥ ಸಿದ್ದರಾಮಯ್ಯವರ ಸರ್ಕಾರ ಅವಾಗ ಪೂರಕವಾಗಿ ನಡ್ಕೊಂಡಿದ್ದು ಕೂಡ ಒಂದು ಕಾರಣವಾಗಿತ್ತು. ಎರಡೂ ಕಾರಣದಿಂದಾಗಿ ನಾವು ಮುಖ್ಯವಾಹಿನಿಗೆ ಬಂದ್ವಿ. ನೀವು ಗಮನಿಸಿರ್ಬೋದು, ಕಳೆದ 10 ವರ್ಷಗಳಲ್ಲಿ karnataka ದಲ್ಲಿ ಒಂದು ಶಾಂತಿ ಇತ್ತು ಮತ್ತು ಯಾವುದೂ ಕೂಡ ಅಂಥ ಒಂದು ರಕ್ತಪಾತ ಇವೆಲ್ಲ ನಡೆದಿರಲಿಲ್ಲ. ಈಗ ಬರಲಿರುವಂಥ ಡಿಸೆಂಬರ್ 27ಕ್ಕೆ ನಮ್ಮಿಬ್ಬರದು 10 ವರ್ಷ ಆಗ್ತದೆ ನಾವು ಬಂದು, ಈ ಬರುವ 27ಕ್ಕೆ ಕರೆಕ್ಟಾಗಿ. ಆದರೆ ಈಗ ಮತ್ತೆ ಶುರು ಆಗಿದೆ. ಆದರೆ ಇದು ಒಂದು ಘಟನೆ ಅನ್ಕೋಬೇಡಿ, ಇದನ್ನು ಸರಿಯಾದರೆ ಗಂಭೀರವಾಗಿ ಅಡ್ರೆಸ್ ಮಾಡಲಿಲ್ಲ ಅಂತ ಹೇಳಿದರೆ ಮುಂದಿನ karnataka ದ ಇನ್ನೊಂದು ವಿದ್ಯಮಾನ ಶುರುವಾಗುತ್ತೆ. ಸೊ ಅದು ಆಗಬಾರ್ದು ಅಂತ ಹೇಳಿದರೆ ಈಗ ತಕ್ಷಣವೇ ಎಚ್ಚೆತ್ಕೊಳ್ಬೇಕು ಇದನ್ನು. ಆ ದೃಷ್ಟಿಯಿಂದ ಒಂದು 4 ಅಂಶಗಳನ್ನು ನಾವಿವತ್ತು ಪತ್ರಿಕಾಗೋಷ್ಠಿ ಮುಂದಿಡ್ತಿದ್ದೀವಿ. ನಿಮ್ಮ ಮೂಲಕ ಸರ್ಕಾರಕ್ಕೂ ಸಮಾಜಕ್ಕೂ ಮತ್ತು ಕಾಡಿನಲ್ಲಿರುವಂಥ ಸಂಗಾತಿಗಳಿಗೂ ಮೂರು ಜನರಿಗೂ ಕೂಡ ನಮ್ಮ ಸಂದೇಶವನ್ನು ಕೊಡಲಿಕ್ಕೆ ಇದರೊಳಗೆ ನಾವು ಬಯಸ್ತಾ ಇದ್ದೀವಿ. ಮೊದಲಿಗೆ ಯಾಕಾಯ್ತು ಈ ಸಾವು, ಆ ಪ್ರಶ್ನೆಗೆ ನಾವು ಉತ್ತರಿಸ್ಕೊಳ್ಬೇಕು. ಇದನ್ನು ಒಂದೇ ವಾಕ್ಯದಲ್ಲಿ ಹೇಳಬೇಕಂದ್ರೆ, ಈ ಸಾವಿಗೆ ಹೊಣೆ ಸರ್ಕಾರದ ಹೃದಯಹೀನ ನೀತಿಗಳು ಮತ್ತು ಕ್ರಾಂತಿಯ ಕುರಿತ ಒಂದು ಅಪ್ರಾಯೋಗಿಕವಾದ ಇರುವಂಥ ಹಾದಿ.
ಇವತ್ತು ನೀವು ಹಳ್ಳಿ ಸುಮ್ಮನೆ ಸುಮ್ಮನೆ ಯಾರಾದ್ರು ದಯಮಾಡಿ ಒಂದ್ಸಲ ಅಲ್ಲಿ ಆ ಒತ್ತುವರಿ ತೆರವು ಅಂತ ಶುರು ಮಾಡ್ಕೊಂಡ್ರಲ್ಲ ಈ ಅರಣ್ಯ ಇಲಾಖೆ, ಇದು ನಂಬರ್ 1 ಶತ್ರು ಆಗಿದೆ ಜನಗಳಿಗೆ. ಅರಣ್ಯ ಇಲಾಖೆ ಈಗ ಅದನ್ನು ನೀವು ನಕ್ಸಲ್ ಪೀಡಿತ ನಕ್ಸಲ್ ಪೀಡಿತ ಅಂತ ಬರೀತಿರಲ್ಲ, ನಕ್ಸಲ್ ಪೀಡಿತ ಅಲ್ಲ, ಅರಣ್ಯ ಇಲಾಖೆ ಪೀಡಿತ ಪ್ರದೇಶ ಅದು. ಅಕ್ಷರಶಃ ಅರಣ್ಯ ಇಲಾಖೆ ಪೀಡಿತ ಪ್ರದೇಶ ನಮ್ಮ ಮಲೆನಾಡು. ಅರಣ್ಯ ಇಲಾಖೆ ಪೀಡಿತ, ಕಂದಾಯ ಇಲಾಖೆ ಪೀಡಿತ, ಪೊಲೀಸ್ ಇಲಾಖೆ ಪೀಡಿತ ಪ್ರದೇಶ ನಮ್ಮದು.
ಒಂದು ಸರ್ಕಾರ ಯಾವುದೇ ಕಾರಣಕ್ಕೂ encounter ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ನಮ್ಮ ಈ ಒಂದು ಸಿದ್ದರಾಮಯ್ಯ ಅವರ ಸರ್ಕಾರ ಸಮರ್ಥನೆಗೆ ನಿಂತಿರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಮ್ಮ ಪ್ರಶ್ನೆ. ಪ್ರಕಾಶ್ ಕದಂ ಮತ್ತು ಇತರರು ವರ್ಸಸ್ ರಾಮ್ ಪ್ರಸಾದ್ ವಿಶ್ವನಾಥ್ ಗುಪ್ತಾ ಅನ್ನುವಂಥವರ ಪ್ರಕರಣದಲ್ಲಿ 2011ರಲ್ಲಿ ಒಂದು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಈ ರೀತಿಯಾದಂತಹ ಜಡ್ಜ್ಮೆಂಟನ್ನು ಕೊಟ್ಟಿದೆ. ನಕಲಿ encounter ಗಳು ಅಮಾನವೀಯವಾದ ಕ್ರೂರವಾದಂಥ ಕೊಲೆ, ಇದರಲ್ಲಿ ಕಾನೂನನ್ನು ಎತ್ತಿಹಿಡಿಯುವಂತಹ ಪೊಲೀಸರೇ ತಪ್ಪನ್ನು ಮಾಡಿದ್ರೂ ಸಹ ಡೆತ್ ಸೆಂಟೆನ್ಸ್ ಶಿಕ್ಷೆಯನ್ನು ನೀಡಬೇಕು ಅನ್ನೋ ಮಾತನ್ನ ಹೇಳಿದೆ. ಸೊ ಈಗ ಈ encounter ನಡೆದಂತಹ ಸ್ಥಳ ಅಂತ ಒಂದು ಮನೆಯನ್ನು ತೋರಿಸಲಾಗ್ತಿದೆ, ಬಟ್ FIR ಅಲ್ಲಿ ಆ ಮನೆಯ ಪ್ರಸ್ತಾಪನೆ ಇಲ್ಲ. ಸೊ ಇಂಥ ಅನುಮಾನಗಳನ್ನು ಜನ ವ್ಯಕ್ತಪಡಿಸ್ತಾ ಬಂದಿದ್ದಾರೆ. ಕಾನೂನಿನ ಪರಿಧಿಯ ಹೊರಗಡೆ ನಡೆಯುವಂತಹ ಇಂಥ ಎಲ್ಲ ಸರ್ಕಾರಿ ಪ್ರೇರಿತ ವಿಚಾರಗಳನ್ನು ಅನುಮಾನದಿಂದಲೇ ನಾವೆಲ್ಲ ನೋಡಬೇಕಾಗತ್ತೆ. ಮತ್ತೆ ಈ ಬಗ್ಗೆ ಸ್ಪಷ್ಟವಾದ ಸಾಕ್ಷ್ಯಾಧಾರಗಳನ್ನು ಜನರ ಮುಂದೆ ಇಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಕೂಡ ಆಗಿರುತ್ತೆ. ಸರ್ಕಾರ ಇದನ್ನು ಮಾಡಬೇಕಾಗತ್ತೆ. ಈ ಬಗ್ಗೆ ನ್ಯಾಯಾಂಗ ತನಿಖೆಯೂ ಆಗಬೇಕು ಅನ್ನುವಂಥದ್ದನ್ನು ನಾಡಿನ ಪ್ರಜ್ಞಾವಂತ ಜನ ಮಾತನಾಡ್ತಿದ್ದಾರೆ. ಸರ್ಕಾರ ಮುಂದೆ ಹೇಗೆ ನಡೆದುಕೊಳ್ಳುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗತ್ತೆ. Thanks for watching. ನೋಡ್ತಾ ಇರಿ Peepal TV.